ಎಲ್ಲರಿಗೂ ಹಾಯ್. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಎನ್ನುವ ಕಥೆಯ ಮುಂದುವರೆದ ಭಾಗವಿದು. ಇವತ್ತೋ ನಾಳೆಯೋ ನನ್ನ ಕಿಡ್ನ್ಯಾಪ್ ಆಗಬಹುದು, ನನ್ನನ್ನು ಕೊಲ್ಲುವ ಪ್ರಯತ್ನ ನಡೆಯಬಹುದು ಎನ್ನುವುದು ಅವಳಿಗೆ ಚೆನ್ನಾಗೇ ಗೊತ್ತಿತ್ತು. ಅದರಲ್ಲೂ ಶೌರ್ಯ ಬೆಳಗ್ಗೆ ಲೇ ಹೆಂಡ್ತಿ ಸಂಜೆ ನಾನು ಬರಲ್ಲ ಎಂದಾಗ ಅವಳ ಅನುಮಾನ ಸ್ವಲ್ಪ ಹೆಚ್ಚೇ ಆಗಿತ್ತು. ಹಾಗಾಗಿ ಐಕ್ಯ ಎನ್ನುವ ಆ ಗಂಡು ಬೀರಿ ಹುಡುಗಿಗೆ ಅಷ್ಟೇನು ಭಯವಾಗಲಿಲ್ಲ. ಅವಳು ಶೌರ್ಯನ ನೋವಿಗೆ ಮುಲಾಮಾಗುವ ಯೋಚನೆ ಮಾಡಿದ್ದಳು. ಅಲ್ಲದೆ ತನಗಾಗಿ ಶೌರ್ಯ ಬಂದೇ ಬರ್ತಾನೆ ಎನ್ನುವ ಖಾತ್ರಿಯೂ ಇತ್ತು. ಅವನು ಬಾರದೆ ಹೋದರೂ ತಾನು ತಪ್ಪಿಸಿಕೊಳ್ಳುವೆ ಎನ್ನುವ ಗ್ಯಾರಂಟಿ ಕೂಡ ಇತ್ತು. ಆದರೂ ಆ ಹುಡುಗಿ ಮುಖವನ್ನು ದುಮ್ಮಿಸಿಯೇ ಕುಳಿತಿದೆ. ಛೇ, ಶೂಟಿಂಗ್ ಸೆಟ್ನಿಂದ ನಮ್ಮ ಮನೆಗೆ ಹೋಗಿದ್ದೆ, ಅಲ್ಲಿಂದ ಶೌರ್ಯನ ಮನೆಗೆ ಬಂದೆ. ಒಟ್ಟಿನಲ್ಲಿ ನನ್ನನ್ನು ಕಿಡ್ನ್ಯಾಪ್ ಮಾಡೋಕ್ಕೆ ಎಷ್ಟು ಸ್ಥಳವಿತ್ತು. ಈ ದಾಂಡಿಗರು ಅಲ್ಲೆಲ್ಲೋ ರಸ್ತೆಯಲ್ಲಿ ಕಿಡ್ನ್ಯಾಪ್ ಮಾಡದೆ ಮನೆಯ ಹತ್ತಿರವೇ ಕಿಡ್ನ್ಯಾಪ್ ಮಾಡಿದ್ದಾರೆ. ಈಗ ಡ್ರೈವರ್ ಹೇಳಿದ ಕೂಡಲೇ ಮನೆ ಹತ್ತಿರ ಬರುವ ಸೈಕೋ ಗೇಟ್ ಮುಂದಿರುವ CCTVಯಲ್ಲಿ ಇವರ ಕಾರಿನ ನಂಬರ್ ನೋಡಿ ಇವರನ್ನು ಚೇಸ್ ಮಾಡಿ ಬರ್ತಾನೆ ಅಷ್ಟೆ. ನನಗೆ ಅವರೊಂದಿಗೆ ಮಾತನಾಡಲು ಟೈಮ್ ಸಿಗಬೇಕಲ್ಲ ಎನ್ನುವ ಯೋಚನೆ ಅವಳಿಗೆ. ಆದರೆ ಡ್ರೈವರ್ ಹೇಳಿದ್ದ ಮಾತನ್ನು ಕೇಳಿದ ಕೂಡಲೇ ವಾಟ್, ಕಿಡ್ನ್ಯಾಪಾ? ಅದು ನನ್ನ ಹೆಂಡತಿಯನ್ನು ಎಂದು ಕಿರುಚಿದ ಶೌರ್ಯ ಎಂದಿಗೂ ಬೇರೆಯವರ ವಾಹನ ಪಡೆಯದವನು ಇಂದು ತನ್ನ ಕಾರನ್ನು ಐಕ್ಯಳಿಗಾಗಿ ಕಳುಹಿಸಿಕೊಟ್ಟಿದ್ದರಿಂದ ಅವಳ ರಕ್ಷಣೆಯ ಸಲುವಾಗಿ ತಾನು ಮನೆಗೆ ಹೋಗಬೇಕಾಗಿದ್ದರಿಂದ ತಕ್ಷಣ ತನ್ನದೇ ಆಫೀಸಿನಲ್ಲಿ ಕೆಲಸ ಮಾಡುವ ತನ್ನ ಗೆಳೆಯ ವಿನಯನ ಕಾರು ಪಡೆದು ಅವಸರವಾಗಿ ಮನೆಯ ಕಡೆ ಹೊರಟಿದ್ದ. ನೀನೇನು ಕತ್ತೆ ಕಾಯೋಕೆ ಹೋಗಿದ್ಯಾ ಇಡಿಯಟ್? ಈ ಶೌರ್ಯನ ಹೆಂಡತಿಯನ್ನು ಮುಟ್ಟುವ ಧೈರ್ಯ ಯಾರಿಗಿದೆ? ಅವರು ಯಾರೇ ಆದರೂ ಸರಿಯೇ ಅವರನ್ನು ಹುಟ್ಟಲಿಲ್ಲ ಅನಿಸಿ ಬಿಡ್ತೀನಿ ನಾನು ಎಂದು ಡ್ರೈವರ್ ಮತ್ತು ವಾಚ್ಮ್ಯಾನ್ಗೆ ಜೋರು ಮಾಡಿ ಇಬ್ಬರಿಗೂ ಕಪಾಳ ಮೋಕ್ಷ ಮಾಡಿದ ಶೌರ್ಯ ತನ್ನ ಹೆಂಡತಿ ಯೋಚಿಸಿದ ಹಾಗೆಯೇ CCTVಯಲ್ಲಿ ರೆಕಾರ್ಡ್ ಆಗಿದ್ದ ವಿಡಿಯೋ ನೋಡಿ ತಕ್ಷಣ ತನ್ನ ಪರಿಚಯದ ಕಮಿಷನರ್ಗೆ ಕಾಲ್ ಮಾಡಿ, ಹಲೋ ಶೌರ್ಯ here, ನನ್ನ ವೈಫ್ನ ಯಾರೋ ಕಿಡ್ನ್ಯಾಪ್ ಮಾಡಿದ್ದಾರೆ, ನನಗೆ ಈ ಕೂಡಲೇ ಅವರ ಡೀಟೇಲ್ಸ್ ಬೇಕು ಎಂದವನು CCTV ಕ್ಲಿಪ್ಪಿಂಗ್ಸ್ನೆಲ್ಲ ಕಳುಹಿಸಿಕೊಡ್ತಾನೆ. ಶೌರ್ಯನ ಕೆಲಸವೆಂದ ಮೇಲೆ ತಡವಾಗುವುದಾದರೂ ಹೇಗೆ? 10 ನಿಮಿಷದಲ್ಲಿ, ಕೇವಲ 10 ನಿಮಿಷದಲ್ಲಿ ಕಾರಿನ ನಂಬರ್ ಬಗ್ಗೆ ಮಾಹಿತಿ ಕಲೆ ಹಾಕಿದ ಕಮಿಷನರ್ ಅದೊಂದು ಫೇಕ್ ನಂಬರ್ ಎಂದರು. ನೀವು ಕಳುಹಿಸಿರುವ ರೌಡಿಗಳ ಫೋಟೋ ನೋಡಿದೆ ಶೌರ್ಯ, ಅವರೆಲ್ಲ ಇಲ್ಲೇ ಕಲಾಸಿಪಾಳ್ಯದಿಂದ ಒಂದಷ್ಟು ದೂರದಲ್ಲಿ ವಾಸಿಸುವ ಪುಡಿ ರೌಡಿಗಳು ಅಷ್ಟೇ ಎನ್ನಲು, ಅದೆಲ್ಲ ನನಗೆ ಬೇಕಿಲ್ಲ, ಆ ಕಾರ್ ಯಾವ ಮಾರ್ಗವಾಗಿ ಎಲ್ಲಿಗೆ ಹೋಗ್ತಾ ಇದೆ ಅಂತ ಹೇಳಿದರೆ ಸಾಕು, ಉಳಿದದ್ದು ನಾನು ನೋಡ್ಕೋತೀನಿ, ನನ್ನ ಹೆಂಡತಿಯನ್ನು ನಾನೇ ಕಾಪಾಡಿ ಕರ್ಕೊಂಡು ಬರ್ತೀನಿ, ನೀವು ಕಂಡುಹಿಡಿಯದೆ ಹೋದರೂ ಆ ಕಾರ್ ಎಲ್ಲಿದೆ ಅಂತ ನಾನೇ ಕಂಡುಹಿಡಿಯಬಲ್ಲೆ ಎಂದು ಹಲ್ಲು ಕಡಿಯುವ ಶೌರ್ಯ ಕರೆ ಕಟ್ ಮಾಡಿ ಮನೆಯೊಳಗೆ ಹೋಗುತ್ತಾ ದಯಾನಂದ್ಗೆ ಕರೆ ಮಾಡಿ, ನನ್ನ ಹೆಂಡತಿ ಎಲ್ಲೋ ಎಂದು ಗಡುಸಾಗಿ ಪ್ರಶ್ನೆ ಮಾಡಿದ್ದ.
ದಯಾನಂದ್, ಅದನ್ನು ನನ್ನ ಹತ್ರ ಯಾಕೆ ಕೇಳ್ತಾ ಇದೀಯಾ ಎಂದು ಮರುಪ್ರಶ್ನೆ ಹಾಕಿದರೆ, ಯಾಕಂದರೆ ನನ್ನ ಹೆಂಡ್ತಿನ ಕಿಡ್ನ್ಯಾಪ್ ಮಾಡಿರೋದು ನೀನೇ ಅಂತ ನನಗೆ ಚೆನ್ನಾಗೇ ಗೊತ್ತು. ಇಲ್ಲಿ ನಿನ್ನ ಹೆಂಡತಿ ಕೂಡ ಇಲ್ಲ, ಅವಳು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಸುಳ್ಳು ಹೇಳಿದ್ದಾಳೆ. ಅಂದರೆ ನೀವಿಬ್ಬರು ಸೇರಿಯೇ ನನ್ನ ಹೆಂಡತಿಯನ್ನು ಕಿಡ್ನ್ಯಾಪ್ ಮಾಡಿದ್ದೀರಾ ಅಂತ ನನಗೆ ಗೊತ್ತು. ಅವಳಿಗೆ ಏನಾದರೂ ಒಂಚೂರು ತೊಂದರೆಯಾದರೂ ನಾನು ಸುಮ್ಮನೆ ಇರಲ್ಲ. ಈಗಾಗಲೇ ನನ್ನ ಅಮ್ಮನನ್ನು ಕಿತ್ತುಕೊಂಡಿದ್ದೀಯಾ, ಇನ್ನೀಗ ನನ್ನ ಹೆಂಡತಿಯನ್ನು ಸಹ ಕಿತ್ತುಕೊಂಡ್ರೆ ನಾನು ಸುಮ್ಮನೆ ಇರಲ್ಲ ಎಂದು ಘರ್ಜಿಸುತ್ತಾನೆ ಶೌರ್ಯ. ನೋಡು ಆದಿ, ಏನೇನೋ ಮಾತನಾಡಬೇಡ. ನಿನ್ನ ಹೆಂಡತಿಯ ಬಗ್ಗೆ ನನಗೇನು ಗೊತ್ತಿಲ್ಲ. ನಾನು ಬೇರೆ ಹಾಸ್ಪಿಟಲ್ಗೆ ವಿಸಿಟ್ಗೆ ಬಂದಿದ್ದೀನಿ ಎಂದು ಬಿರುಸಾಗಿ ನುಡಿದ ದಯಾನಂದ್ ಕಾಲ್ ಕಟ್ ಮಾಡಿದರೆ ವ್ಯಂಗ್ಯದ ನಗು ಮೂಡಿತ್ತು ಶೌರ್ಯನ ಮುಖದ ಮೇಲೆ. ನೀನು ಬಾಯಿ ಬಿಟ್ಟು ಹೇಳೋದೇ ಬೇಡ ಬಿಡು, ನಿನ್ನ ಕಾರಿನ ಹಿಂಬದಿಯ ಡಿಕ್ಕಿಯಲ್ಲಿರುವ ನನ್ನ ಫೋನ್ ನನಗೆ ನಿನ್ನ ಲೊಕೇಶನ್ನನ್ನು ತಿಳಿಸಿಕೊಡುತ್ತೆ. ಅವಳಿಗೇನಾದರೂ ತೊಂದರೆ ಕೊಡಬೇಕು, ಇವತ್ತು ನಾನೇ ನಿನ್ನನ್ನು ಸಾಯಿಸಿಬಿಡ್ತೀನಿ ಎಂದು ಹಲ್ಲು ಮಸೆಯುತ್ತಾನೆ ಶೌರ್ಯ. ಜೊತೆ ಜೊತೆಗೆ ಐಕ್ಯಳಿಗೂ ಕರೆ ಮಾಡುತ್ತಿದ್ದ. ಆದರೆ ತನ್ನ ಚೂಡಿದಾರ್ನ ಪ್ಯಾಂಟ್ ಜೇಬಿನಲ್ಲಿದ್ದ ಫೋನ್ ವೈಬ್ರೇಟ್ ಆಗ್ತಾ ಇದ್ರೂ ಸುಮ್ಮನಿದ್ದ ಐಕ್ಯ, ಥತ್, ಈ ಗೂಂಡಾಗಳು ನನ್ನನ್ನು ಈ ರೂಮಿಗೆ ತಳ್ಳಿ ಹೋಗಿಬಿಟ್ರಾ? ಹಾಗಾದರೆ ಆ ಮಿಸ್ಟರ್ ಆ್ಯಂಡ್ ಮಿಸಸ್ ಕೊಲೆಗಡುಕ ಮನೆಹಾಳರು ಬರಲ್ವಾ ಎಂದು ಸುತ್ತಲೂ ನೋಡುವ ಹೊತ್ತಿಗೆ ಆ ರೂಮಿನ ಕಿಟಕಿಯ ಮೂಲಕ ದಯಾನಂದ್ ಮತ್ತು ಪುಷ್ಪಲತಾ ಬರುವುದು ಕಾಣಲು ತಕ್ಷಣ ತನ್ನ ಫೋನ್ನ ರೆಕಾರ್ಡರ್ ಆನ್ ಮಾಡಿದ್ದು ಅಲ್ಲದೆ ತಮ್ಮ ಸಿನಿಮಾ ಡೈರೆಕ್ಟರ್ ಹತ್ತಿರ ಕಾಡಿ ಬೇಡಿ ಪಡೆದುಕೊಂಡು ಬಂದಿದ್ದ ಪುಟ್ಟ ಕ್ಯಾಮರಾವನ್ನು ಸಹ ಆ ರೂಮಿನ ಮೂಲೆಯಲ್ಲಿಟ್ಟು ಅದರ ಸುತ್ತಲೂ ಅಲ್ಲಿಯೇ ಇದ್ದ ಖಾಲಿ ಪೆಟ್ರೋಲ್ ಕ್ಯಾನ್ಗಳನ್ನು ಜೋಡಿಸಿಟ್ಟು ಸಣ್ಣದಾಗಿ ಹಾಡು ಗುನುಗುತ್ತಾ ಅಲ್ಲೆಲ್ಲ ಓಡಾಡುವ ನಾಟಕವಾಡುವ ಹೊತ್ತಿಗೆ ಬಂದಿದ್ದರು ಅವಳ ಪ್ರೀತಿಯ ಅತ್ತೆ ಮಾವ. ಅವರಿಬ್ಬರ ಮುಖದ ಮೇಲೂ ಕ್ರೂರತೆ ತುಂಬಿದ ಕೋಪ ಕಾಣುತ್ತಿದ್ದರೆ ಅವರಿಬ್ಬರ ಮುಖ ಸ್ಪಷ್ಟವಾಗಿ ಕಾಣುವ ಹಾಗೆ ನಿಲ್ಲುವ ಐಕ್ಯ ಇದು ಅವರದ್ದೇ ಕೆಲಸವೆಂದು ತಿಳಿದಿದ್ದರೂ ಆಶ್ಚರ್ಯ ತೋರುತ್ತಾ, ಅತ್ತೆ ಮಾವ ನೀವಾ? ನೀವು ನನ್ನನ್ನು ಕಿಡ್ನ್ಯಾಪ್ ಮಾಡಿದ್ದೀರಾ? ಯಾಕೆ? ನಾನೇನು ಮಾಡಿದ್ದೆ ಎಂದು ಪ್ರಶ್ನೆ ಮಾಡಿದರೆ ಒಮ್ಮೆಲೆ ಅವಳ ಗುಂಗುರು ಕೂದಲಿಗೆ ಕೈ ಹಾಕುವ ಪುಷ್ಪ, ಆಹಾ ಸುಪನಾತಿ, ನಾನೇನು ಮಾಡಿದೆ ಅಂತ ಕೇಳ್ತೀಯಾ? ನೀನೇನು ಮಾಡಿಯೇ ಇಲ್ವಾ? ನೀನು ಮನೆಗೆ ಬಂದಾಗಿನಿಂದ ನನಗೆ ನೆಮ್ಮದಿಯೇ ಇಲ್ಲ. ಅದುವರೆಗೂ ಅವನು ಹಂಗಿಸಿ ಹಂಗಿಸಿ ಊಟ ಆಗ್ತಾ ಇದ್ರೂ ನಾನು ರಾಣಿಯ ಹಾಗೇ ಇದ್ದೆ. ಅವನಿಲ್ಲದ ಸಮಯದಲ್ಲಿ ಮನೆಯ ಸಂಪೂರ್ಣ ಹಿಡಿತ ನನ್ನ ಕೈಯಲ್ಲಿತ್ತು. ಆದರೆ ನೀನು ಬಂದಿದ್ದೇ ಬಂದಿದ್ದು ಎಲ್ಲವನ್ನು ಕಸಿದುಕೊಂಡೆ ಎನ್ನುತ್ತಾ ಐಕ್ಯಳನ್ನು ತಳ್ಳುತ್ತಾಳೆ. ಅರೇ, ಇದೇನತ್ತೆ ಈ ರೀತಿ ಹೇಳ್ತಾ ಇದ್ದೀರಾ? ನಾನು ಆ ಮನೆಯ ಸೊಸೆ ಅನ್ನೋದನ್ನು ಮರಿಬೇಡಿ. ಸೊಸೆಗೆ ಸಿಗಬೇಕಾದ ಅಧಿಕಾರವನ್ನು ನನ್ನ ಗಂಡ ನನಗೆ ಕೊಟ್ಟಿದ್ದಾರೆ ಅಷ್ಟೇ. ನೀವು ಕೂಡ ನನ್ನ ಹಾಗೆಯೇ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮಾರ್ಗದಲ್ಲಿ ಮದುವೆಯಾಗಿ ಬಂದಿದ್ದರೆ ನಿಮಗೂ ಕೂಡ ಅದೇ ರೀತಿ ಎಲ್ಲ ಹಕ್ಕು ಅಧಿಕಾರ ಸಿಗುತ್ತಿತ್ತು ಎನ್ನುವ ಐಕ್ಯ ಮತ್ತೆ ಮತ್ತೆ ಅವಳಿಗೆ ತಾಗಿಸುವ ಮಾತನಾಡಿದರೆ ಆ ಹುಡುಗಿಯ ಕೆನ್ನೆಗೆ ಬಾರಿಸುವ ಪುಷ್ಪ ಅವಳ ಕೊರಳಿಗೆ ಕೈ ಹಾಕಿ, ಇದೇ ಮಾತುಗಳು ನನ್ನನ್ನು ಕೆರಳಿಸುವುದು. ನೀನು ಆಡುವ ಈ ರೀತಿಯ ಮಾತುಗಳೇ ನನಗೆ ಕೋಪ ತರಿಸುವುದು.
ಮಾತು ಮಾತಿಗೂ ನನ್ನನ್ನು ಈ ರೀತಿ ಹಂಗಿಸುತ್ತೀಯ ನೀನು. ನಿನ್ನನ್ನು ಕಂಡ್ರೆ ನನಗೆಷ್ಟು ಕೋಪ ಬರುತ್ತದೆ ಅಂದರೆ ಈಗಿಂದೀಗಲೇ ನಿನ್ನನ್ನು ಸಾಯಿಸಿ ಬಿಡಬೇಕು ಅನ್ನುವಷ್ಟು ಕೋಪ ಬರುತ್ತಿದೆ ನನಗೆ. ನಿನ್ನನ್ನು ಸಾಯಿಸದೆ ಬಿಡಲಾರೆ. ನೀನೇನು ಬಹಳ ಒಳ್ಳೆಯವಳಾ? ನನ್ನ ಮಗನೊಂದಿಗೆ ಪ್ರೀತಿ ಪ್ರೇಮದ ನಾಟಕವಾಡಿ ಕೊನೆಗೆ ಅವನಿಗಿಂತ ಇವನ ಹತ್ತಿರ ಆಸ್ತಿ ಐಶ್ವರ್ಯ ಹೆಚ್ಚಿದೆ ಅಂತ ಇವನನ್ನು ಕಟ್ಟಿಕೊಂಡು ಬಂದವಳು ತಾನೇ ನೀನು. ನೀನು ಕೂಡ ನನ್ನ ಮಗನಿಗೆ ಮೋಸ ಮಾಡಿದ್ದೀಯಾ ಎನ್ನುತ್ತಾ ಮತ್ತೆ ಅವಳ ಕೊರಳನ್ನು ಬಿಡುವ ಮೂಲಕ ಅವಳನ್ನು ತಳ್ಳಿದರೆ ಬೀಳುವಂತಾದರೂ ಸಾವರಿಸಿಕೊಳ್ಳುವ ಐಕ್ಯ, ನಾನಾದರೂ ಪರವಾಗಿಲ್ಲ, ನಿಮ್ಮ ಮಗನ ಪ್ರೀತಿಯನ್ನು ಒಪ್ಪಿಕೊಂಡಿದ್ದೆ. ಆದರೂ ಮದುವೆ ಮುಂಜಿ ಮಕ್ಕಳು ಮರಿ ಅಂತ ಮುಂದುವರೆದಿರಲಿಲ್ಲ. ಕೊನೆಗೆ ನಿಮ್ಮ ಮಗನಿಗಿಂತ ನನ್ನ ಗಂಡ ಬೆಟರ್ ಆಪ್ಷನ್ ಅಂತ ಅನ್ನಿಸ್ತು. ಅದಕ್ಕೆ ಅವರನ್ನೇ ಮದುವೆಯಾಗಿ ಬಂದೆ. ನಿಮ್ಮ ಹಾಗೆ ಮದುವೆಗೂ ಮೊದಲು ಹೊಟ್ಟೆ ತುಂಬಿಸಿಕೊಂಡು ಆ ಮಗುವನ್ನು ಕರಗಿಸಿ ನಂತರ ಇನ್ನೆಲ್ಲೋ ಬಂದು ಓದಿ ಕೆಲಸಕ್ಕೆ ಸೇರಿಕೊಂಡು ಅಲ್ಲಿಯೂ ಮಾಡಬಾರದ ಅನಾಚಾರ ಮಾಡಿ ಕೊನೆಗೆ ಯಾರನ್ನೋ ಮದುವೆಯಾಗಿ ಆ ವ್ಯಕ್ತಿಗೂ ಮೋಸ ಮಾಡಿ ನಿನಗೆ ಬದುಕಿನ ಭಿಕ್ಷೆ ಹಾಕಿದ ಹೆಣ್ಣಿಗೇ ಮೋಸ ಮಾಡಿ ಇವನೊಂದಿಗೆ ಚಕ್ಕಂದ ಆಡಿ ಕೊನೆಗೆ ಆ ಮಹಾತಾಯಿನ ಕೊಂದ ನಿನ್ನ ನಡತೆಗೆ ಹೋಲಿಸಿದರೆ ನನ್ನ ನಡತೆ 100 ಪಾಲು ಮೇಲು ಎನ್ನುವ ಹೆಣ್ಣಿನ ಕಪಾಳಕ್ಕೆ ಈ ಬಾರಿ ಬಾರಿಸಿದ್ದು ದಯಾನಂದ್. ಅವರಿಬ್ಬರಿಗೂ ತಿರುಗಿಸಿ ಹೊಡೆಯುವುದು ಇವಳಿಗೇನು ದೊಡ್ಡ ಕೆಲಸವಲ್ಲ. ಆದರೆ ಅವರ ಬಾಯಿಂದ ಹೇಮಲತಾರ ಸಾವಿನ ಸತ್ಯ ಹೊರಗೆ ಬರಬೇಕು ಎನ್ನುವುದು ಐಕ್ಯಳ ಉದ್ದೇಶ. ಆದರೂ ಹೆಚ್ಚು ಸಮಯವಿರಲಿಲ್ಲ ಅವಳಿಗೆ. ಶೌರ್ಯ ಬರುವ ಮೊದಲೇ ವಿಚಾರ ಹೊರಗೆ ಬರಬೇಕಿತ್ತು. ಹಾಗಾಗಿ ಅವರನ್ನೇ ಮೆರೆಯಲು ಬಿಟ್ಟು, ಥೂ ನಪುಂಸಕ ನನ್ನ ಮಗನೇ, ನನ್ನ ಮೇಲೆ ಕೈ ಮಾಡ್ತಾ ಇದೀಯಾ? ನೀನೇನು ದೊಡ್ಡ ಸಾಚಾನಾ? ಪಾಪ ನನ್ನ ಅತ್ತೆಗೆ ಮೋಸ ಮಾಡಿದ ಲೋಫರ್ ನೀನು ಅಂತ ದೇವತೆಯ ಜೊತೆ ಬಾಳಲಾಗದೆ ಈ ಹಿಡಂಬಿಯ ಹಿಂದೆ ಬಂದವನು ನೀನು. ನನಗೆ ನಿಮ್ಮಿಬ್ಬರ ಬಂಡವಾಳ ಗೊತ್ತಿಲ್ಲ ಅಂತಾನಾ? ನೀವಿಬ್ಬರು ಸೇರಿಯೇ ನನ್ನ ಅತ್ತೆಯನ್ನು ಕೊಂದಿದ್ದು ತಾನೇ? ಆಮೇಲೆ ಅದನ್ನು ಆತ್ಮಹತ್ಯೆ ಅಂತ ಬಿಂಬಿಸಿಬಿಟ್ರಿ. ಆ ಮೂಲಕ ನನ್ನ ಗಂಡನನ್ನು ಅನಾಥ ಮಾಡಿಬಿಟ್ರಿ. ನೀವಿಬ್ಬರು ಉದ್ಧಾರ ಆಗಲ್ಲ, ಹುಳ ಬಿದ್ದು ಸಾಯಬೇಕು ನೀವು. ನಡು ರಸ್ತೆಯಲ್ಲಿ ಅನಾಥ ಹೆಣವಾಗಿ ಹೋಗಬೇಕು. ನೀವು ಮಾಡಿದ ಪಾಪಕ್ಕೆ ಸರಿಯಾದ ಶಿಕ್ಷೆ ಆಗುತ್ತೆ ಎನ್ನುವ ಮೂಲಕ ಅವರನ್ನು ಕೆರಳಿಸುತ್ತಾಳೆ ಐಕ್ಯ. ತಕ್ಷಣ ಅವಳ ಮತ್ತೊಂದು ಕೆನ್ನೆಗೆ ಮತ್ತೊಂದು ಪೆಟ್ಟನ್ನು ಬಾರಿಸಿದ ದಯಾನಂದ್, ನಾವು ಅನಾಥ ಹೆಣವಾಗುವುದಿರಲಿ, ನೀನೀಗ ಹೆಣವಾಗಿ ಬೀಳ್ತೀಯ ಅನ್ನೋದು ನಿಂಗೆ ಗೊತ್ತಿಲ್ಲ ಅನ್ಸುತ್ತೆ. ನಿನ್ನನ್ನು ಸುಮ್ಮನೆ ಇಲ್ಲಿಗೆ ಕರೆದುಕೊಂಡು ಬಂದಿಲ್ಲ. ಇವತ್ತು ನಿನ್ನ ಕಥೆಯನ್ನು ಮುಗಿಸುವ ಸಲುವಾಗಿಯೇ ಕರೆದುಕೊಂಡು ಬಂದಿದ್ದು. ಅವತ್ತು ಮನೆಯಲ್ಲೂ ಕೂಡ ನಿನ್ನನ್ನು ಸಾಯಿಸುವ ಪ್ರಯತ್ನ ನಡೆಸಿದ್ವಿ. ನಾನೇ ಇವರಲ್ಲೇ ಒಬ್ಬನಿಗೆ ದುಡ್ಡು ಕೊಟ್ಟು ಮನೆಗೆ ಕರೆಸಿ ನಿನ್ನನ್ನು ಸಾಯಿಸುವ ಹುನ್ನಾರ ನಡೆಸಿದ್ದು. ಆದರೆ ನೀನು ತಪ್ಪಿಸಿಕೊಂಡು ಬಿಟ್ಟೆ. ಇವತ್ತು ಅದು ಹೇಗೆ ತಪ್ಪಿಸಿಕೊಳ್ತೀಯಾ ಅಂತ ನಾನು ನೋಡ್ತೀನಿ ಎಂದರೆ, ಇವಳನ್ನು ಸಾಯಿಸುವ ಮೊದಲು ಇವಳ ಹೊಟ್ಟೆಯಲ್ಲಿರುವ ಅವನ ಪಿಂಡವನ್ನು ಸಾಯಿಸಬೇಕು. ಈ ಜನ್ಮದಲ್ಲಿ ಅವನಿಗೆ ಉತ್ತರಾಧಿಕಾರಿ ಹುಟ್ಟಲೇಬಾರ್ದು, ಅವನೇ ಬದುಕಬಾರ್ದು. ಅವನು ಮಾನಸಿಕ ಸಮತೋಲನ ಕಳೆದುಕೊಳ್ಬೇಕು. ನಿಧಾನವಾಗಿ ಅವನು ಮಾನಸಿಕ ಅಸ್ವಸ್ಥನಾಗಬೇಕು. ಕೊನೆಗೊಂದು ದಿನ ನಾವು ನೋಡ ನೋಡುತ್ತಿದ್ದಂತೆಯೇ ಅವನು ಸಾಯಬೇಕು ಎನ್ನುವ ಕಾರಣಕ್ಕಾಗಿಯೇ ಸುದೀರ್ಘ 3 ವರ್ಷದಿಂದ ಅವನಿಗೆ ಸ್ಲೋ ಪಾಯ್ಸನ್ ಕೊಡುತ್ತಲೇ ಬಂದಿದ್ದೀನಿ.
ಅದಕ್ಕೆ ತಕ್ಕಂತೆ ಅವನು ಕೂಡ ಹುಚ್ಚನ ಹಾಗೆ ಆಡ್ತಾನೆ, ಆದರೆ ಸತ್ತಿಲ್ಲ ಅಷ್ಟೇ. ಆದರೆ ಆದಷ್ಟು ಬೇಗ ಸಾಯ್ತಾನೆ. ಮೊದಲು ಇವಳು ಮತ್ತಿವಳ ಹೊಟ್ಟೆಯಲ್ಲಿರುವ ಮಗು ಇಬ್ಬರು ಸಾಯಲಿ, ನಂತರ ಅವನನ್ನು ಕೂಡ ಇವರ ಹತ್ತಿರಕ್ಕೆ ಕಳಿಸಿದರೆ ಆಯಿತು ಎನ್ನುವ ಪುಷ್ಪ ಅಲ್ಲಿಯೇ ಬಿದ್ದಿದ್ದ ಮರದ ತುಂಡನ್ನು ತೆಗೆದುಕೊಂಡು ಐಕ್ಯಳ ಹೊಟ್ಟೆಗೆ ಜೋರಾಗಿ ಹೊಡೆಯುತ್ತಾಳೆ. ಆ ಕ್ಷಣದಲ್ಲಿ ಅಲ್ಲಿ ಶೌರ್ಯನಿಲ್ಲದೆ ಹೋದರೂ ಐಕ್ಯಳ ಬಾಯಲ್ಲಿ ಬಂದದ್ದು ಅವನದ್ದೇ ಹೆಸರು. ಹೊಟ್ಟೆಯನ್ನು ಹಿಡಿದು ಶೌರ್ಯ ಎಂದರಚಿದ ಐಕ್ಯ ಮಂಡಿಯೂರಿ ಕುಸಿದು ಕುಳಿತರೆ ಅದೇ ಮರದ ತುಂಡನ್ನು ಕಸಿದ ದಯಾನಂದ್ ಅವಳ ತಲೆಗೊಂದು ಪೆಟ್ಟು ಕೊಟ್ಟಿದ್ದ. ತಲೆಗೆ ಬಿದ್ದ ಪೆಟ್ಟಿಗಿಂತ ಹೊಟ್ಟೆಗೆ ಬಿದ್ದ ಪೆಟ್ಟು ಆ ಹುಡುಗಿಗೆ ಹೆಚ್ಚು ನೋವು ಕೊಡುತ್ತಿತ್ತು. ಹಾಗಾಗಿ ಅವಳಿನ್ನೂ ಹೊಟ್ಟೆಯ ಮೇಲಿಂದ ಕೈ ತೆಗೆದಿರಲಿಲ್ಲ. ಆದರೆ ಅವಳ ಗುಂಗುರು ಕೂದಲಿಗೆ ಕೈ ಹಾಕಿ ಅವಳ ಕೊರಳ ಹಿಂಭಾಗಕ್ಕೆ ಎಳೆದ ಪುಷ್ಪ ಇದುವರೆಗೂ ಅವನು ಮದುವೆ ಮುಂಜಿ ಎನ್ನುವ ವಿಷಯದ ಬಗ್ಗೆ ತಲೆಯನ್ನೇ ಕೆಡಿಸಿಕೊಳ್ಳುತ್ತಿರಲಿಲ್ಲ. ನನ್ನ ಅಣ್ಣನ ಮಗಳು, ಇವರ ಅಕ್ಕನ ಮಗಳು ಅಂತ ದೂರ ದೂರದ ಸಂಬಂಧಿಕರ ಹುಡುಗಿಯರೆಲ್ಲ ಅವನ ಹಿಂದೆ ಮುಂದೆ ಸುತ್ತಲೂ ಬಿಟ್ಟರೂ ಯಾರ ಕಡೆಯೂ ತಿರುಗಿ ನೋಡುತ್ತಿರಲಿಲ್ಲ. ಸಾಲದಕ್ಕೆ ಎಷ್ಟೆಷ್ಟು ಚಂದ ಚಂದದ ಮಾಡೆಲ್ಗಳು, ಸಿನಿಮಾ ನಟಿಯರು ಅವನ ಸುತ್ತಮುತ್ತಲೇ ತಿರುಗಿದರೂ ಯಾರಿಗೂ ಒಲಿಯದ ಆ ಹುಚ್ಚ, ಆ ಸೈಕೋ ನಿಂಗೆ ಒಲಿದಿದ್ದಾದರೂ ಹೇಗೆ ಎಂದು ಪ್ರಶ್ನಿಸಿದರೆ ಅವಳ ಹೊಟ್ಟೆಗೆ ಮತ್ತೊಂದು ಪೆಟ್ಟು ಕೊಡುವ ದಯಾನಂದ್, ನನಗೂ ಕೂಡ ಅದೇ ಅರ್ಥವಾಗಲಿಲ್ಲ. ಅದರಲ್ಲೂ ನಮ್ಮ ಶ್ರಮ್ ಇಷ್ಟಪಟ್ಟ ಇವಳನ್ನೇ ಅವನು ಕೂಡ ಇಷ್ಟಪಟ್ಟು ಮದುವೆ ಆದದ್ದು ಎಂದಾಗ ನನಗೆ ಇವರಿಬ್ಬರ ಮೇಲೂ ಬಂದ ಕೋಪ ಅಷ್ಟಿಷ್ಟಲ್ಲ. ಆದರೆ ಏನು ಮಾಡೋದು, ಹಣ ಆಸ್ತಿಗೋಸ್ಕರ ಸುಮ್ಮನಿರಲೇಬೇಕಾಯಿತು. ಶ್ರಮ್ ಇವಳನ್ನು ಇಷ್ಟಪಡ್ತಾ ಇದ್ದೀನಿ ಅಂದಾಗ ನಮ್ಮ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಈ ಬಡ ನರ್ಸ್ ನಮಗೆ ಬೇಕಿಲ್ಲ ಮಗನೇ ಅನ್ಬೇಕು ಅಂದುಕೊಂಡ್ರು ಅವನ ಮನಸ್ಸಿಗೆ ನೋವಾಗಬಾರದಲ್ಲ ಎನ್ನುವ ಸಲುವಾಗಿ ಸುಮ್ಮನಾದೆ. ಹೋಗಲಿ ಬಿಡು, ಈ ಬಡ ಹುಡುಗಿಯನ್ನೇ ಮನೆಗೆ ಕರೆತಂದ್ರಾಯ್ತು. ಹೇಗೂ ಹುಟ್ಟಿದಾಗಿನಿಂದ ಆಸ್ತಿ ಐಶ್ವರ್ಯವನ್ನೇ ಕಂಡಿರುವುದಿಲ್ಲ. ಹಾಗಾಗಿ ನಾವು ಕಾಲಲ್ಲಿ ತೋರಿಸಿದ್ದನ್ನು ತಲೆಯ ಮೇಲೆ ಹೊತ್ತುಕೊಂಡು ಮಾಡ್ತಾಳೆ. ಒಟ್ಟಿನಲ್ಲಿ ನಮ್ಮ ಮನೆಯಲ್ಲಿ ನಾಯಿಯ ಹಾಗೆ ಬಿದ್ದಿರಲಿ ಅಂದುಕೊಂಡು ಒಪ್ಪಿಗೆ ಕೊಟ್ಟರೆ ಇವಳು ಮನೆಯ ಯಜಮಾನನಿಗೆ ಬಲೆ ಬೀಸಿ ಅವನನ್ನೇ ಕಟ್ಟಿಕೊಂಡು ಮನೆಗೆ ಬಂದದ್ದು ಅಲ್ಲದೆ ಬೇಕು ಬೇಕು ಅಂತಲೇ ನಮ್ಮನ್ನು ಮಾತಿನಲ್ಲೇ ಚುಚ್ಚಲು ನೋಡ್ತಾಳೆ. ಸಾಲದಕ್ಕೆ ಅವನ ಮಗುವಿಗೆ ಜನ್ಮ ಬೇರೆ ಕೊಡ್ತೀನಿ ಅಂತಿದ್ದಾಳೆ. ಮೊದಲು ಇವಳನ್ನು ಸಾಯಿಸೋಣ, ನಂತರ ಇವಳು ಸತ್ತ ದುಃಖದಲ್ಲಿ ಅವನೇ ಆತ್ಮಹತ್ಯೆ ಮಾಡಿಕೊಂಡ ಎನ್ನುವಂತೆ ಅವನನ್ನು ಕೂಡ ಸಾಯಿಸಿ ಬಿಡೋಣ ಎಂದು ದಯಾನಂದ್ ಗಹಗಹಿಸಿ ನಕ್ಕರೆ ಒಮ್ಮೆಲೆ ಮೇಲೆದ್ದು ಅವನ ಮುಖಕ್ಕೆ ಉಗುಳುವ ಐಕ್ಯ, ನೀನು ಒಬ್ಬ ಅಪ್ಪನ, ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಎನ್ನುವಂತೆ ಆಡ್ತಾ ಇದೀಯಾ? ಇವಳ ಮಗನ ಮೇಲಿರುವ ಪ್ರೀತಿ ನನ್ನ ಗಂಡನ ಮೇಲೆ ಇಲ್ಲ, ಅವನ ಮೈಯಲ್ಲಿ ಹರಿಯುತ್ತಿರುವುದು ಕೂಡ ನಿನ್ನ ರಕ್ತವೇ ತಾನೇ ಎಂದರೆ ಉಗುಳನ್ನು ಒರೆಸಿಕೊಳ್ಳುತ್ತಾ, ಇರಬಹುದು, ಅವನ ಮೈಯಲ್ಲಿ ಹರಿಯುತ್ತಿರುವುದು ನನ್ನದೇ ರಕ್ತ ಇರಬಹುದು, ಹಾಗಂತ ಅವನು ನನ್ನನ್ನೇ ನಾಯಿಗಿಂತ ಕೀಳಾಗಿ ನೋಡಿದರೆ ಸುಮ್ಮನಿರಲು ಸಾಧ್ಯವಾ?
ಹೌದು, ನಾನು ದಾರಿ ತಪ್ಪಿದೆ. ಹೇಮಾ ಇರುವಾಗಲೇ ಬೇರೆ ಬೇರೆ ಹೆಂಗಸರ ಸಹವಾಸ ಮಾಡಿದೆ. ಅದರಲ್ಲಿ ಪುಷ್ಪ ಕೂಡ ಒಬ್ಬಳು. ವಿಷಯ ತಿಳಿದ ನಂತರ ಹೇಮಾ ಸುಮ್ಮನಾಗಬೇಕಿತ್ತು. ಅದು ಬಿಟ್ಟು ಪ್ರತಿಭಟಿಸಿ ಆ ವಿಚಾರವನ್ನು ಊರೆಲ್ಲ ಹಬ್ಬಿಸುವ ಕೆಲಸವನ್ನು ಯಾಕೆ ಮಾಡಬೇಕಿತ್ತು? ಕೆಲವೊಂದು ಚಟಗಳೇ ಹಾಗೆ, ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಬಿಡಿಸಲು ಸಾಧ್ಯವಾಗುವುದಿಲ್ಲ. ನನಗೂ ಈ ಚಟ ಹಾಗೆಯೇ. ಸಾಲದಕ್ಕೆ ಆಸ್ತಿ ಬರೆದುಕೊಡು, ಆಸ್ಪತ್ರೆ ಬರೆದುಕೊಡು ಅಂತ ಅವಳ ಹತ್ತಿರ ಒಳ್ಳೆಯ ರೀತಿಯಲ್ಲೇ ಕೇಳಿದರೆ ಸೂತಾರಾಮ್ ಕೊಡುವುದಿಲ್ಲ ಅಂತಾಳೆ. ನನಗೆ ಗೊತ್ತಿಲ್ಲದಂತೆ ಆಸ್ಪತ್ರೆಯ ವ್ಯವಹಾರವನ್ನೆಲ್ಲ ಬೇರೆಯವರಿಗೆ ಒಪ್ಪಿಸಿ ಇವಳು ಮಗನನ್ನು ಕರೆದುಕೊಂಡು ಹಳ್ಳಿಗೆ ಹೋಗಿ ಅಲ್ಲೊಂದು ಪುಟ್ಟ ಆಸ್ಪತ್ರೆ ತೆರೆಯುವ ಯೋಚನೆ ಮಾಡಿದ್ದಳು. ಹಾಗಾದರೆ ನಾನು ತೆಂಗಿನ ಚಿಪ್ಪು ಹಿಡ್ಕೊಂಡು ಬೇರೆ ಕಡೆ ಹೋಗಿ ಭಿಕ್ಷೆ ಬೇಡಬೇಕಿತ್ತಾ? ಅದಾಗಲೇ ಡಾಕ್ಟರ್ ಹೇಮಲತಾರಿಗೆ ಮೋಸ ಮಾಡಿದ ದ್ರೋಹಿ ದಯಾನಂದ್ ಎಂದು ಇಡೀ ಊರಿಗೆ ಊರೇ ನನಗೆ ಕ್ಯಾಕರಿಸಿ ಉಗಿಯುತ್ತಿತ್ತು. ಅಂತಹ ಸಮಯದಲ್ಲಿ ನಾನು ಬೇರೆ ಕಡೆ ಕೆಲಸಕ್ಕೆ ಹೋಗಲು ಹೇಗೆ ಸಾಧ್ಯ ಎಂದು ಅವಳ ಹತ್ತಿರ ಆಸ್ಪತ್ರೆಯನ್ನು ನನ್ನ ಹೆಸರಿಗೆ ಬರೆದುಕೊಡು ಅಂತ ಕೇಳಿದರೆ ಒಪ್ಪಲಿಲ್ಲ. ಆಗಲೇ ಕೋಪ ಬಂದು ಮನೆಯಲ್ಲಿದ್ದ ಲ್ಯಾಂಡ್ಲೈನ್ ಫೋನಿನ ವಯರನ್ನು ಅವಳ ಕೊರಳಿನ ಸುತ್ತ ಬಿಗಿದಿದ್ದೆ ನಾನು ಎನ್ನುವ ದಯಾನಂದನ ಮಾತಿಗೆ ದನಿಗೂಡಿಸುವ ಪುಷ್ಪಲತಾ, ಆಗ ಅವಳ ಎಡಗೈ ನರವನ್ನು ಕತ್ತರಿಸಿದ್ದೆ ನಾನು. ಅಷ್ಟಾದರೂ ಅವಳಿನ್ನೂ ಸತ್ತಿರಲಿಲ್ಲ. ಬದುಕುವ ಆಸೆಯಿಂದ ನನ್ನನ್ನು ಬಿಟ್ಟು ಬಿಡಿ, ಬಿಟ್ಟು ಬಿಡಿ ಎಂದು ಬೇಡಿಕೊಳ್ಳುತ್ತಿದ್ದಳು. ಅದೇ ಸಮಯವನ್ನು ನಮಗೆ ಸಾಧಕವಾಗಿ ಬಳಸಿಕೊಂಡು ಖಾಲಿ ಪತ್ರ ತಂದು ಮೊದಲು ನಾವು ಹೇಳಿದಂತೆ ಬರೆದು ಸೈನ್ ಮಾಡು, ಆಮೇಲೆ ಬಿಡ್ತೀವಿ ಅಂತ ಹೇಳಿದೆವು. ನಮ್ಮ ಮಾತನ್ನು ನಂಬಿದ ಹೇಮಲತಾ ನಾವು ಹೇಳಿದಂತೆಯೇ ಬರೆದು ಸಹಿ ಮಾಡಿ ಕೊಟ್ಟಳು. ಆಮೇಲೆ ನಾವಿಬ್ಬರು ಸೇರಿ ಫೋನ್ ವಯರನ್ನು ಅವಳ ಕೊರಳಿನ ಸುತ್ತ ಬಿಗಿದು ಸಾಯಿಸಿ ನಂತರ ನಾವೇ ಅವಳನ್ನು ನೇಣು ಹಾಕಿದ್ದು. ಆಮೇಲೆ ಎಲ್ಲರಿಗೂ ವಿಷಯ ತಿಳಿಸಿದ್ದು. ನಂತರ ನಮಗೇನು ಗೊತ್ತೇ ಇಲ್ಲ, ಅವಳು ಮೆಂಟಲ್, ಅದಕ್ಕೆ ಸೂಸೈಡ್ ಮಾಡಿಕೊಂಡ್ಲು ಎನ್ನುವ ಕಥೆಯನ್ನು ಕೂಡ ಕಟ್ಟಿದೆವು. ಅದಕ್ಕೆ ಬೇಕಾದ ಕಾನೂನು ವ್ಯವಸ್ಥೆಯನ್ನು ಕೂಡ ಮಾಡಿದೆವು. ನಮಗೆ ಶಿಕ್ಷೆಯಂತೂ ಆಗಲಿಲ್ಲ. ಆದರೆ ಹೋಗುವಾಗಲೂ ನಮಗೆ ದ್ರೋಹ ಮಾಡಿಯೇ ಹೋದಳು ಆ ಹೇಮಲತಾ. ಎಲ್ಲವನ್ನೂ ತನ್ನ ಮಗನ ಹೆಸರಿಗೆ ಬರೆದು ಅವನಿಗೆ ಒಪ್ಪಿಸಿ ಅವನನ್ನು ಕೂಡ ಸುರಕ್ಷಿತನನ್ನಾಗಿಸಿಯೇ ಹೋಗಿದ್ದಾಳೆ. ಅಮ್ಮ ಹೇಗೆ ಮಾನಸಿಕ ಅಸ್ವಸ್ಥೆ ಅನಿಸಿಕೊಂಡು ಸತ್ತಳೋ ಮಗ ಕೂಡ ಹಾಗೆಯೇ ಮಾನಸಿಕ ಅಸ್ವಸ್ಥ ಅನಿಸಿಕೊಳ್ಬೇಕು. ಅಮ್ಮನಂತೆ ಮಗ ಕೂಡ ಮೆಂಟಲ್ ಅನಿಸಿಕೊಂಡೇ ಸಾಯಬೇಕು. ಇಬ್ಬರನ್ನು ನಾವೇ ಸಾಯಿಸಿದರೂ ಅದು ಆತ್ಮಹತ್ಯೆ ಅಂತಲೇ ಕರೆಸಿಕೊಳ್ಬೇಕು ಎಂದೆಲ್ಲ ಯೋಚನೆ ಮಾಡಿದೆವು. ಈಗ ನಿನ್ನನ್ನು ಸಾಯಿಸುತ್ತೇವೆ, ಆಮೇಲೆ ಅವನನ್ನು ಕೂಡ ಸಾಯಿಸುತ್ತೇವೆ. ನಿನ್ನ ಯೋಚನೆಯಲ್ಲಿ ಅವನು ಆತ್ಮಹತ್ಯೆ ಮಾಡಿಕೊಂಡ ಅಂತಲೇ ಜನರೆಲ್ಲ ನಂಬುತ್ತಾರೆ ಎನ್ನುತ್ತಲೇ ಚಾಕು ಹಿಡಿದು ಐಕ್ಯಳ ಹತ್ತಿರ ಬರುತ್ತಾಳೆ ಪುಷ್ಪ. ಅದೇ ಸಮಯಕ್ಕೆ ಸರಿಯಾಗಿ ಅವಳ ಕೈಯನ್ನು ಹಿಡಿಯುವ ದಯಾನಂದ್, ಸರಿಯಾಗಿ ನೋಡಿ ನರ ಕಟ್ ಮಾಡು ಪುಷ್ಪ, ಆಮೇಲೆ ಇವಳ ಕುತ್ತಿಗೆ ಬಿಗಿದು ಸಾಯಿಸಿ ಬಿಡೋಣ ಎನ್ನುವ ಹೊತ್ತಿಗೆ ತುಸು ದೂರದಲ್ಲೇ ಶೌರ್ಯನ ಕಾರಿನ ಹಾರ್ನ್ ಸೌಂಡ್ ಕೇಳಿತು. ಒಡನೆಯೇ ಮುದ್ದು ಮುದ್ದಾಗಿ ನಗುವ ಐಕ್ಯ ನಿಧಾನವಾಗಿ ತನ್ನ ನಗುವಿನ ಅಲೆಯನ್ನು ಹೆಚ್ಚು ಮಾಡಿ ಜೋರು ಜೋರಾಗಿ ಚಪ್ಪಾಳೆ ತಟ್ಟುತ್ತಾ, ಬಂದ ಕಣ್ರೋ ನಿಮ್ಮೆಲ್ಲರ ಪಾಲಿನ ಯಮಧರ್ಮರಾಯ ಬಂದ.
ನನ್ನ ಗಂಡನ ಕಾರಿನ ಹಾರ್ನ್ ಸೌಂಡ್ ಜೊತೆಗೆ ಕಾರಿನ ವೇಗದ ಶಬ್ದವೇ ಇಲ್ಲಿಯವರೆಗೂ ಕೇಳುತ್ತಿದೆ ಅಂದರೆ ನನ್ನವನ ಕೋಪದ ಮಟ್ಟ ಯಾವ ಲೆವೆಲ್ನಲ್ಲಿರಬಹುದು. ನೀವೇನ್ರೋ ನನ್ನ ಗಂಡನನ್ನು ಸಾಯಿಸುವುದು, ಅವನೇ ನಿಮ್ಮೆಲ್ಲರಿಗೂ ಒಂದು ಕಡೆಯಿಂದ ಚಟ್ಟ ಕಟ್ಟಿ ಮೆರವಣಿಗೆ ಮಾಡುತ್ತಾನೆ ಎಂದು ಗರ್ವದಿಂದ ಹೇಳುತ್ತಾಳೆ. ತಕ್ಷಣ ಪುಷ್ಪ ತಮ್ಮ ಕೈಯಲ್ಲಿದ್ದ ಚಾಕುವನ್ನು ಎಸೆದರೆ ದಯಾನಂದ್ ಕೂಡ ತಮ್ಮ ಕೈಯಲ್ಲಿದ್ದ ಮರದ ತುಂಡನ್ನು ಎಸೆದು ಆ ದಾಂಡಿಗರನ್ನು ಒಳಕರೆದು, ನೀವೇ ಇವಳನ್ನು ಸಾಯಿಸಿಬಿಡಿ, ಇವಳ ಗಂಡ ಬರ್ತಾ ಇದ್ದಾನಂತೆ, ಅವನನ್ನು ಸೇರಿಸಿಯೇ ಮುಗಿಸಿಬಿಡಿ, ಗಂಡ ಹೆಂಡತಿ ಇಬ್ಬರನ್ನು ಇಲ್ಲಿಯೇ ಸಾಯಿಸಿ, ಅಕಸ್ಮಾತ್ ಅವನು ಬದುಕಿದ್ರೂ ಯಾವುದೇ ಕಾರಣಕ್ಕೂ ನೀವೆಲ್ಲ ನನ್ನ ಹೆಸರನ್ನು ಹೇಳಬಾರ್ದು, ಮಾತನಾಡಿದ್ದಕ್ಕಿಂತ ಹೆಚ್ಚಿನ ಹಣ ಕೊಡ್ತೀನಿ, ಆದರೆ ನನ್ನ ಬಗ್ಗೆ ಏನೊಂದು ಹೇಳಬೇಡಿ ಎನ್ನುವ ಎಚ್ಚರಿಕೆ ಕೊಟ್ಟು ಪುಷ್ಪಾಳ ಜೊತೆಯಲ್ಲಿ ಆ ರೂಮಿಗೆ ಹೊಂದಿಕೊಂಡಂತಿದ್ದ ಮತ್ತೊಂದು ಬಾಗಿಲಿನಿಂದ ಆಚೆಗೆ ಹೋಗುತ್ತಾರೆ. ಅವರು ಹೋದ ಕೂಡಲೇ ಅವರೇ ಎಸೆದಿದ್ದ ಮರದ ತುಂಡನ್ನು ಹಿಡಿದುಕೊಂಡ ದಾಂಡಿಗರ ಗುಂಪಿನ ವ್ಯಕ್ತಿಯೊಬ್ಬ, ಹುಡುಗಿ ನೋಡೋಕೆ ತುಂಬ ಚೆನ್ನಾಗಿದ್ದಾಳೆ ಕಣ್ರೋ, ಮೊದಲೇ ಸಾಯಿಸಿ ಬಿಡುವುದಾ ಅಥವಾ ನಾವೆಲ್ಲ ಸ್ವಲ್ಪ ಮಜಾ ತೆಗೆದುಕೊಳ್ಳುವುದಾ ಎಂದು ಪ್ರಶ್ನಿಸಿದರೆ ಅವರ ಗುಂಪಿನವರು ಮಾತನಾಡುವ ಮೊದಲೇ, ಮಜಾ ತೆಗೆದುಕೊಳ್ಳೋದಕ್ಕೆ ನನ್ನ ಗಂಡ ಬಿಡಲ್ಲ ಮರಿ, ಕಾರಿನ ಶಬ್ದ ಕೇಳ್ತಾ ಇದೆಯಾ? ಇನ್ನು ಸರಿಯಾಗಿ 2ರಿಂದ 3 ನಿಮಿಷದಲ್ಲಿ ನೀನು ಬೋಲ್ಟ್ ಹಾಕಿದೆಯಲ್ಲ, ಈ ಬಾಗಿಲನ್ನು ಒಡೆದುಕೊಂಡು ನನ್ನ ಗಂಡ ಈ ರೂಮಿನೊಳಗೆ ಬರದಿದ್ದರೆ ನನ್ನ ಹೆಸರನ್ನೇ ಬದಲಾಯಿಸಿಕೊಂಡು ಬಿಡ್ತೀನಿ. ಅದಕ್ಕೆ ಆದಷ್ಟು ಬೇಗ ಆ ಬಾಗಿಲಿನ ಮುಂದಿರುವ ಕಬ್ಬಿಣದ ಶಟರ್ನ ಎಳೆದು ಬಿಡು. ಆ ಮೂಲಕ ನಿಮ್ಮೆಲ್ಲರ ಪ್ರಾಣವನ್ನು ಉಳಿಸಿಕೊಂಡು ಆ ದಯಾನಂದ್ ಹೋದ ದಾರಿಯಲ್ಲೇ ನೀನು ಕೂಡ ಈ ನಿನ್ನ ಬಾಲಂಗೋಚಿಗಳನ್ನು ಕರೆದುಕೊಂಡು ಹೋಗು. ಇಲ್ಲವಾದರೆ ಮಜಾ ಮಾಡಲು ಬೇಕಾದ ನಿನ್ನ ನರವನ್ನೇ ಕತ್ತರಿಸಿ ಎಸೆದು ಬಿಡ್ತಾನೆ ನನ್ನ ಗಂಡ. ಮೊದಲೇ ನನ್ನವನಿಗೆ ಊರವರೆಲ್ಲ ಪ್ರೀತಿಯಿಂದ ಸೈಕೋ ಎಂದು ಕರೆಯುತ್ತಾರೆ. ಅದರಲ್ಲೂ ನನ್ನ ವಿಷಯಕ್ಕೆ ಬಂದ್ರಂತೂ ಹೇಳೋದೇ ಬೇಡ, ಅವನಂತೂ ಹೀರೋನೇ, ನೋಡೋಕೆ ಕೂಡ ಹಾಗೆ ಇದ್ದಾನೆ. ಆದರೆ ಕೋಪ ಬಂದರೆ ಮುಗೀತು, ಇವತ್ತು ನಿಮ್ಮೆಲ್ಲರ ಬದುಕಿನ ಕೊನೆಯ ದಿನವಾದರೂ ಇರಬಹುದು ಎಂದು ಗರ್ವದಲ್ಲೇ ಹೇಳುತ್ತಾಳೆ ಐಕ್ಯ. ಏ ಹುಡುಗಿ, ನೀನಿರೋದು ನಮ್ಮ ಬಂಧನದಲ್ಲಿ, ಅಂಥದ್ರಲ್ಲಿ ನಮಗೆ ಈ ರೀತಿ ಆವಾಜ್ ಆಗ್ತಾ ಇದೆಯಾ, ಹೆದರಿಸಲು ನೋಡ್ತಾ ಇದೆಯಾ? ಮೊದಲು ನಿನ್ನ ಬಾಯಿ ಮುಚ್ಚಿಸುತ್ತೇನೆ ಎನ್ನುತ್ತಾ ದಾಂಡಿಗನೊಬ್ಬ ಅವಳ ಮೇಲೆ ದೊಣ್ಣೆ ಬೀಸಿದರೆ ಗಟ್ಟಿಯಾಗಿ ಹಿಡಿದು ತಡೆದ ಐಕ್ಯ, ಸ್ವಲ್ಪ ತಡ್ಕೊಮರಿ, ನಿನ್ನ ಪಾಲಿನ ಯಮಧರ್ಮರಾಯ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ನಲ್ಲಿ ಬ್ಲ್ಯಾಕ್ ಕಾರ್ನಲ್ಲಿ ಬರ್ತಾ ಇದ್ದಾನೆ. ಈಗಾಗಲೇ 2.5 ನಿಮಿಷಕ್ಕಿಂತ ಜಾಸ್ತಿ ಆಯಿತು ಅಲ್ವಾ? ಕೌಂಟ್ ಡೌನ್ ಶುರು ಮಾಡು. 10, 9, 8, 7, 6, 5, 4, 3, 2, 1 ಧಡಾರ್ ಎಂದವಳು ಮಾತು ನಿಲ್ಲಿಸುವ ಸಮಯಕ್ಕೆ ಸರಿಯಾಗಿ ಬಾಗಿಲು ಒಡೆದುಕೊಂಡು ಒಳಗೆ ಬಂದಿದ್ದ ಶೌರ್ಯ ಆದಿತ್ಯರಾಜ್.
ಐಕ್ಯ ಹೇಗೆ ಹೇಳಿದ್ದಳೋ ಅದೇ ರೀತಿ ಕಪ್ಪು ಪ್ಯಾಂಟ್ ಕಪ್ಪು ಶರ್ಟ್ನಲ್ಲೇ ಬಂದಿದ್ದಾನೆ ಅವಳ ಗಂಡ. ಆ ಬಾಗಿಲಿನ ಉದ್ದಕ್ಕೂ ನಿಂತಿರುವವನ ಮುಖದ ಮೇಲೆ ಕೋಪ ರೋಷ ಎರಡೂ ತಾಂಡವವಾಡುತ್ತಿದೆ. ಆದರೆ ಅವನನ್ನು ಕಂಡ ಅವನ ಹೆಂಡತಿಗೆ ಮಾತ್ರ ತುಂಬಾನೇ ಖುಷಿಯಾಗಿತ್ತು. ಮೊದಮೊದಲು ಎಲ್ಲರನ್ನೂ ಕೋಪದಲ್ಲಿ ನೋಡಿದವನು ತನ್ನವಳ ಅವಸ್ಥೆ ಕಂಡು ಕಣ್ಣು ತುಂಬಿಕೊಂಡು ಲೇ ಹೆಂಡ್ತಿ ಎಂದು ಕರೆಯಲು, ಮೊದಲ ಬಾರಿಗೆ ಅವನ ಕಣ್ಣಲ್ಲಿ ತನ್ನ ಪ್ರತಿಯಾಗಿ ಕಣ್ಣೀರ ಕಂಡ ಹೆಣ್ಣಿಗೆ ಆ ನೋವಿನಲ್ಲೂ ನಗುವೆ ಬಂದಿದ್ದು. ಒಡನೆಯೇ ಶೌರ್ಯ ಎನ್ನುತ್ತಾ ತನಗಾಗಿ ಕೈ ಚಾಚಿದವನ ತೋಳೊಳಗೆ ಸೇರಿದವಳು, ಯಾಕೋ ಕೆಡಿ ಇಷ್ಟು ಲೇಟು, ನಾನು ಕಾಯ್ತಾ ಇದ್ದೆ ಗೊತ್ತಾ ಎನ್ನಲು, ಲೇಟ್ ಏನಿಲ್ಲ ಹೆಂಡ್ತಿ, ಬೇಗಾನೆ ಬಂದೆ, ನಿನಗೇನು ಆಗಿಲ್ಲ ತಾನೆ ಎಂದವನು ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದರೆ, ಇಲ್ಲ ಕೇಡಿ, ನನಗೆ ತುಂಬಾ ಪೆಟ್ಟು ಬಿದ್ದಿದೆ, ಇವರೆಲ್ಲ ನನಗೆ ತುಂಬಾ ಹಿಂಸೆ ಮಾಡಿದರು. ಇಲ್ಲಿ ನೋಡು, ನನ್ನ ಕೆನ್ನೆ ಮೇಲೆ ಬೆರಳಚ್ಚು ಬಂದಿಲ್ವಾ, ಮತ್ತೆ ತುಟಿ ಸೀಳಿದೆ ನೋಡು, ಮತ್ತೆ ತಲೆಯಲ್ಲಿ ಗಾಯವಾಗಿ ಬ್ಲಡ್ ಬರ್ತಾ ಇದೆ, ಹಾಗೆ ನನ್ನ ಹೊಟ್ಟೆಗೆ ಆ ಮರದ ತುಂಡಲ್ಲಿ ಸರಿಯಾಗಿ ಹೊಡೆದು ಬಿಟ್ಟರು, ನನಗೆ ತುಂಬಾ ನೋವಾಗ್ತಾ ಇದೆ ಎಂದವಳು ಮುಖ ಕಿವುಚಿದರೆ ಒಡನೆಯೇ ಹುಬ್ಬು ಗಂಟಿಕ್ಕಿದ್ದ ಶೌರ್ಯ ತಿರುಗಿದ್ದ ಆ ದಾಂಡಿಗರ ಕಡೆಗೆ. ಅವನ ಆ ಪರಿಯ ಕೋಪ ಮತ್ತು ರೋಷ ಕಂಡ ದಾಂಡಿಗರ ಎದೆಯಲ್ಲೂ ಸಣ್ಣದಾಗಿ ನಡುಕ ಹುಟ್ಟಿಕೊಂಡಿತ್ತು. ತನ್ನ ಹೆಂಡತಿಯ ಹಣೆಗೊಂದು ಬೆಚ್ಚನೆಯ ಮುತ್ತಿಟ್ಟು ಅವಳನ್ನು ಮೃದುವಾಗಿ ತನ್ನಿಂದ ದೂರ ಸರಿಸಿದ ಶೌರ್ಯ, ಒಂದು ನಿಮಿಷ ಬರ್ತೀನಿ ಹೆಂಡ್ತಿ ಎಂದು ಬಾಗಿಲ ಕಡೆ ಹೋದವನು ತಾನು ಮುರಿದು ಹಾಕಿದ್ದ ಬಾಗಿಲಿನ ಹಿಂದೆ ಇದ್ದ ಆ ರೂಮಿನ ಶಟರನ್ನು ತಾನೇ ಕ್ಲೋಸ್ ಮಾಡಿ ತನ್ನೆರಡು ಕೈಯನ್ನು ಪ್ಯಾಂಟ್ ಜೇಬಿನೊಳಗೆ ಸೇರಿಸಿ ಗಂಭೀರ ಮುಖಭಾವದಲ್ಲಿ ಮತ್ತೆ ದಾಂಡಿಗರ ಕಡೆ ತಿರುಗಿ ನಿಂತಿದ್ದ. ಒಡನೆಯೇ ಜೋರಾಗಿ ಶಿಳ್ಳೆ ಹಾಕುವ ಐಕ್ಯ, ನಾನು ಹೇಳಿದ್ದೆ ತಾನೇ ನಿಮ್ಮೆಲ್ಲರ ಜೀವದ ಮೇಲೆ ಆಸೆ ಇದ್ದರೆ ಬಾಯಿ ಮುಚ್ಕೊಂಡು ಈ ಶಟರ್ ಕ್ಲೋಸ್ ಮಾಡಿ ಓಡಿ ಹೋಗೋ ಕೋತಿ ನನ್ನ ಮಗನೇ ಅಂತ. ಆದರೆ ನೀನೇ ಕೇಳಿಲ್ಲ. ಈಗ ನನ್ನ ಗಂಡ ವೈಲೆಂಟಾಗಿ ಕೊಡ್ತಾ ಹೋಗ್ತಾನೆ, ನೀವೆಲ್ಲ ಸೈಲೆಂಟಾಗಿ ಈಸ್ಕೋತಾ ಹೋಗಿ, ನೀನು ಶೂರು ಹಚ್ಕೋ ಗುರು ಎನ್ನುತ್ತಾ ತನ್ನ ಗಂಡನ ಕಡೆ ತಿರುಗಿ ಕಣ್ಣು ಹೊಡೆಯುತ್ತಾಳೆ. ನೀನು ಇಷ್ಟು ಹೇಳಿದ ಮೇಲೆ ಸುಮ್ಮನೆ ಇರ್ತೀನ ಹೆಂಡ್ತಿ ಎಂದವನು ತನ್ನ ಶರ್ಟಿನ ತೋಳು ಮಡಚಿಕೊಂಡು ಅವರೆಲ್ಲರ ಹತ್ತಿರ ಹೋಗುವಾಗ ನಿಂತಲ್ಲೇ ತನ್ನವನಿಗೆ ದೃಷ್ಟಿ ತೆಗೆದು ನೆಟ್ಟಿಗೆ ಮುರಿಯುವ ಐಕ್ಯ, ಯಾವನೋ ಅವನು ನನ್ನನ್ನು ಮಜಾ ಮಾಡಬೇಕು ಅಂದವನು, ಮೊದಲು ನನ್ನ ಗಂಡನ ಹತ್ತಿರ ಪರ್ಮಿಷನ್ ಕೇಳು ಎಂದು ನಗುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದಕ್ಕಿಂತ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.